ಮರ್ಯಾದೆಯಿಂದ ಮಾತಾಡು. ಅವ್ವಿಯನ್ನು.
ಅವ್ವಿ.
ಹಾ, ಅಬ್ಬಾಬಾಬಾಬಾ, ಏನು ಸಂಸ್ಕಾರ, ಏನು ಸಂಸ್ಕಾರ! ಹೊಡ್ರಿ ಚಪ್ಪಾಳೆ, ಚಪ್ಪಾಳೆ ಹೊಡ್ರಿ, ಚಪ್ಪಾಳೆ ಹೊಡ್ರಿ. ಏನು ಸಂಸ್ಕಾರ, ಏನು ಸಂಸ್ಕಾರ! ಈಗ ಕಾಲು ಮುಗಿಯಂದ್ರೆ ಕಾಲ ಮರಲೆ ಬಿಡಾಕ ಬರ್ತಾರ ಅಂತ ಸಂಸ್ಕಾರ. ಓ ಮುಟ್ ಮುಟ್ಟ್ಯಾದ ಬಾಯಿ, ಓ ಬಾಯಿ ಮುಟ್ಟ್ಯಾದ. ಬೆಳತಾಗ ಎದನ ಮಾಡ್ತ್ಯಾನ ಮುಟ್ಟ್ಯಾದ. ಹ್ಞೂ, ಏನ ತಮ್ಮ ಹೆಸರು?
ತಮತ್ ಕಾಲಲ್ಲಿ.
ಹಾ,
ತಮತ್ ಕಾಲಲ್ಲಿ.
ಇಲ್ಲೇ ಸೂಟಿಗೆ ಒಮ್ಮೆ ಹರಾಮ್ ಕೊರನ್ಲಿಕ್ಕೆ
ತಲ್ಲ ತಲ್ಲ ತಮತ್ ಕಾಲಲ್ಲಿ.
ಬೆಲ್ಲ ತಂದಾಳಂತ ನೋಡದವಂತ.
ಮಾಮ ನಮಸ್ಕಾರ ಮಾಡತ್ತಾರ.
ಹಾತದ.
ಅದ.
ಏನ್ ಇಬ್ರು ಅಕ್ಕಂಗಿರ ಹೆಂಗೆ?
ಅಲ್ಲ, ಸುಶಿನ.
ಆ ಸೂಸಿ ಅಲ್ಲ, ಅದು ಸೊಸಿ.
ಸುಶಿ. ಅದೇ ಸುಶಿ.
ಅದ ನಿಂದೇನು ಸುದ್ದಿ ಐತಂದು ಕೊಡ್ತೀನಿ. ಅಯ್ಯ,
ತಿವು ತೇನೆಲ್ಲ ತೇರ್ತೀರಂತೆಲ್ಲ ತಾಳ್ತೀನಿ.
ನಾ ಏನು ಹೇಳ್ಕೊಡ್ತೀನಿ ಎಲ್ಲ ಮಾಡ್ತೀನಿ.
ಹಾತದ.
ಅದ.
ತುಳಸಿ ಕಟ್ಟಿ ಪೂಜೆ ಮಾಡು.
ತಲತು.
ಏ ಬೇಡ, ನಾ ಅಂದಲ್ಲ ಅದನ್ನು. ನೀ ಅಂದ ಮೆಟ್ಟಲು ಬಡಿಸಬೇಡ.
ತಲ್ಲರಿ.
ಆ
ತೇಕು ತೇಕು.
ಕೇಕ್ ಕಟ್ಟಿ ಅಂದ್ರೆ ನೀರು ಕೊಡ್ಲೆ.
ತಲ್ಲ ತಲ್ಲ ತೇಕು.
ಬೇಕು ಬೇಕು.
ಹಾತದ.
ಅದ.
ಬೇಕು, ತುಳಸಿ ಕಟ್ಟಿ ಬೇಕು.
ಹಾ ತೇಕು.
ಹಾ, ಬೇಕು.
ಅಯ್ಯೋ, ಓ ಕುಂಡ್ರು, ತುಳಸಿ ಕಟ್ಟಿ ಆಗು.
ನಾ ತುಳಸಿ ಕಟ್ಟಿ ಆಗ್ಬೇಕಾ?
ಬಿಟ್ರೆ ನಿಮ್ಮ ಅವನು ಬುಟ್ಟಿ ಆಗಬೇಕು. ಹಾ, ಕುಂಡ್ರಾಗಲ್ಲ
ತಯತಿದ.
ಹೆಂಗ ಸಟ್ ಬಟ್ ಬಿಡು ಕೀ ಹೂ.
ಮಾಮ, ಇಷ್ಟ ಆಗ್ಬೇಕಾ, ಇಷ್ಟ ಆಗ್ಬೇಕಾ, ಇಷ್ಟ ಆಗ್ಬೇಕಾ?
ಆ ಹ್ಞೂ, ಇಷ್ಟಾಗು, ಊರು ಬಾಗಿಲಾಗತ್ತ, ಅಷ್ಟಾಗ ಸಾಕು. ಹಾ, ಇದು ತುಳಸಿ ಕಟ್ಟಿ ಅದ, ಇದಕ್ಕ ಪೂಜೆ ಮಾಡ್ಬೇಕು ನೀ.
ತಿದ. ಹಾ. ತೂದ.
ಹಾ,
ತೂದ.
ತುಳಜಾ ಜವಾನಿ.
ತಲ್ಲರಿ ತೂಜಾ.
ಹ್ಞೂ, ಪೂಜಾ.
ತಾಳ್ಬೇಕ.
ಹಾ ಹಾ, ಅದು ಮಾಡ್ಬೇಕು.
ಹಾ, ತದ ತುದಿನ ಕದಿ.
ಒಂದ ಐತೆ ಅವು.
ತದು.
ಏನು ಓದಿನ ಕಡೆ ಏ ಐತಂದು ಭಾವಿಸ್ಕೊಂಡ್ ಮಾಡ.
ತುದಿನ ಕದಿ. ತೆಂಗ.
ತಿಂಗ.
ತೆಲ್ಲಿನಕಾಯಿ.
ಆ ತೆಂಗಿನಕಾಯಿ, ತೆಂಗಿನಕಾಯಿ ಎರಡು ಲಿಂಬೆ ಅನ್ನೋದು ಕೊಡ್ಲೇನು?
ತೆಲ್ಲಿನಕಾಯಿ. ಹಾ. ತದು.
ಏ ಐತಂದು ಭಾವಿಸ್ಕೊಂಡ್ ಮಾಡಿ ಹಿಂಗೆ ಹಿಡ್ಕೊಂಡು ಕೈಯಾಗ ಎಲ್ಲ ತಂದು ಕೊಡ ಮ್ಯಾನ್ ನಿನಗೆ. ಹಾ,
ಹಾ ತೇನು.
ಹಾಡಾಡೀಗ.
ತಾಳ್ಬೇಕ.
ಹಾ, ತಾಳ್ಬೇಕಾ?
ಪೂಜಿಸಲೆಂದೇ ಹೂಗಳ ತಂದೆ ತೆರೆಯೋ ಬಾಗಿಲನು ಸ್ವಾಮಿ. ಹೆಂಗ ಹೆಂಗ? ಹಾ, ತಾಳ ತಾಳ.
ತಾಲ. ತೂಜಿಸಲೆಂದೇ ತೂಗಲ ತಂದೆ ತಿಳಿಯೋ ತಾಗಿಲನು ತಾಮ ತೆರೆಯೋ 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 ತೆರೆಯೋ.
ಏ ಏ ಮುಚ್ಚ. ಏನು ಏನು ತೆರಿಬೇಕು? ತೆರೆದದು ಇದಾರ್ಸೋದು ಕುಂಡ್ರದಲ್ಲ ಇಲ್ಲಿ.
ತಲರಿ
ಇದನ್ನ ಚಾಲು ಮಾಡಿದನು ಏನು
ತೆಲಿಯೋ
ತೆರಿಬೇಕಾ?
ಬೇಡ. ನೀ ತೆರೆದ ಮತ್ತೆ ಜಾತ್ರೆ ಇನ್ನೊಂದು ಸ್ವಲ್ಪ ಹುಂಕಾತಂದ್ರೆ ನಾ ಏನ್ ಮಾಡಿ? ಬೇಡ, ತೆರಿಬೇಡ.
ತೆಲಿಯೋ ತಾಗಿಲನು ತಾಮ
ಹ್ಞೂ, ತಾಮ ನಿಮ್ಮ ಔಷಧ,
ಸೀತಾ ತತ್ಮನ
ನಾನು ಅಸಮಾನ. ಏ ತೆರೆಯೋ ಬಾಗಿಲನು ರಾಮ.
ತದರಿ ತೆಲಿಯೋ ತಾಗಿಲನು ತಾಮ.
ಮಾಮ, ಈಕಿ ಪೂಜೆ ಮಾಡತ್ತಲ್ಲ, ನಾ ದೊಡ್ಡಕ್ಕೆ.
ಹ್ಞೂ, ನೀ ದೊಡ್ಡಕ್ಕಾಗಿ ನಾನು ನಿನ್ನ ಗುಡಿ ಕಳಿಸ್ತಾರಂತ. ಏ ಎದಳು ಎದಳು, ಇದೇ ಪೂಜೆ ಮಾಡ್ತೀಯ ನೀನು?
ಇದು ತಲೆ ತುರ್ಕ್ಲಿ.
ಎಲ್ಲಿ ತುರುಕ್ಲೆ?
ಹಾ,
ಇಲ್ಲಿ ಬೈ. ಏ ಅಲ್ಲಿ ಹೋಗಲ್ಲಿ,
ತೆಲಿಲ್ಕಾಯಿ
ಬೇಡ, ಅಲ್ಲಿ ಇಡು. ಹಾ, ನೀ ಸೆಲೆಕ್ಟ್ ಆಗಿದ್ದ ಆಮೇಲೆ ಹೊತ್ತು ಹೋಗು.
ನನ್ ತೆಲೆತ ತಾಕ
ನೀನು ಸೆಲೆಕ್ಟ್ ಆಗೋಕ್ಕಿಂತ ಮುಂಚೆ ಮೊದಲ ಡಾಕ್ಟರ್ ಕಡೆ ಹೋಗು.
ತಾಕ
ತಾಯಿ ಬರ ನಂದು ಒಟ್ಟ ಸುದ್ದಿಲ್ಲ,
ತಲ್ಲ ತ್ಯಾಕ ತೋಗ್ಲಿ
ತಿಂಡಿ ಹೆಚ್ಚ ಹೋಗಲ್ಲಿ.
ತಲ್ರಿ ತೆಂಗ ತೆತ್ತಾಗತ್ತ.
ಈಗ ಗೊತ್ತಾಗತ್ತೆ ನೋಡು, ಒಂದು ಗಂಟೆ ಆಯ್ತು ಇಲ್ಲಿ, ಇನ್ನು ಮೂರು ಗಂಟೆ ಗುದು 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 ಅಂತ ನೋಡು.
ಹಾ,
ಅವಾಗ ತಿಂಡಿ ಹೆಚ್ಚಾಗೈತೆ ಗೊತ್ತಾಗತ್ತ.
ತೆಂಗೋ ತೇನು.
ಅದು ಗೊತ್ತಾದ್ರೆ ಗೊತ್ತಾಗತ್ತೆ ಬಿಡೋದು.
ಹಾ, ತೇಲು.
ಸೀದಾ ಹೋಗು ದವಾಖಾನಿಗೆ.
ಹಾ,
ಡಾಕ್ಟರ್ ಸಾಹೇಬರ ಒಟ್ಟ ನಂದು ಸುದ್ದಿಲ್ಲ,
ತಾಕೆ ತಾವ ತೋಕ ನಂದು ತುತ್ತಿಲ್ಲ,
ಹ್ಞೂ ನಂದು ತೂತಿಲ್ಲ, ನೀವು ತುದ್ದು ಮಾಡಿ ಕಳಿಸ್ರಿ ಅಂತೇಳು.
ನನ್ ತುತ್ತಿಲ್ಲ, ನೀನ್ ತುತ್ತು ಮಾಡಿ ಐತ್ರಿ.
ಅವ ತುದ್ದು ಮಾಡ್ತಾನೆ, ನೀ ತಿದ್ದು ಮಾಡ್ಕೊಂಬ.
ನೀವು ತುತ್ತು ಮಾಡಿ ನಾ ತಿದ್ದು ಮಾಡ್ತೀನಿ.
ಆ ಹೋಗ ನೀನು ಅವನು ನನ್ನ ಸೆಲೆಕ್ಟ್ ನಡಿ, thank ನಡಿ, ತಾಯ್ ತಾಯ್.
ನನ್ ತಲೆತ ತಾತು ತಾತ.
ಮಾಮ, ಆಕೆ ಸುತ್ತಿಲ್ಲ ಅಂದ್ರೆ ಹಾಕೊಂಡು.
ಓ ನಂದ ಯಾರು ಹಾಕೊಂಡ್ರೆ ಸಾಕಾಗೈತಿ, ನಿಂದೇನು ಹಾಕೊಳ್ಳಿ ಮಾರ. ಹೋಗ್ಲಿ ಬಿಡು, ಇನ್ನೊಂದು ಡೈಲಾಗ್ ಹೇಳ್ಕೊಡ್ತ ನಂಗೆ ಹೇಳು.
ಹಾ,
ಹಾಂ, ಎಲ್ಲಿರ್ಬಿಡು ಆ ನಿನ್ನ ಹರಿ, ಎಲ್ಲಿ ಹರಿ, ಎಲ್ಲಿ ಹರಿ, ಎಲ್ಲಿ ಹರಿ,
ಎಲ್ಲಿ ಬೇಕಾದಲ್ಲಿ ಇರಿ ಮಾಮ, ರಗಡ್ ಜಾಗ ಐತಿ.
ಎಲ್ಲಿ ಬೇಕಾದ್ರೆ ಹರಿ.
ಹಾ
ಏ ಈ ಹರಿ ಅಲ್ಲ, ಸಿನಿಮಾದಾಗ ಡಾಕ್ಟರ್ ರಾಜ್ಕುಮಾರ್ ಅವ್ರು ಹೇಳ್ಯಾರಲ್ಲ, ಈ ಕಂಬದಲ್ಲಿ ಇರುವಣ ಆ ನಿನ್ನ ಹರಿ, ಈ ಕಂಬದಲ್ಲಿ ಇರುವಣ ಆ ಹರಿ,
ಹಾ, ಅದೇ ಮಾಮ, ಎಲ್ಲ ಕಡೆಯಲ್ಲಿ ಇರುವನು,
ಎಲ್ಲಿ ಬೇಕಾದ್ರೆ ಹರಿ.
ಎಲ್ಲಿ ಬೇಕಾದಲ್ಲಿ ಇರಿ.
ಅಲ್ಲ ನೀನು ನೋಡ್ಕೊಂಡು ನಾ ಕಂಪನಿ ಓಪನ್ ಮಾಡ್ಬೇಕಾ? ಓ ಹೋಲ್ಬಿಡು. ಟೋಕನ್ ನಂಬರ್ ಮೂರು
ಆಶೀರ್ವಾದ ಮಾಡಿ.
ಕೇಳೋ ಪದ್ಧತಿ ಐತೆ.
ಅಲ್ಲ, ನೀವು ಈ ಕಡೆ ಹೊಂಟಿರಲ್ಲ.
ಹ್ಞೂ, ನಾ ಆ ಕಡೆ ಹೊಂಟೀನಿ ಸರ್. ನಮಸ್ಕಾರ ಅನ್ಬೇಕು. ಯಾಕೆ ಆಶೀರ್ವಾದ ಮಾಡ್ರಿ ಅಂದ್ರೆ ನಮಸ್ಕಾರ.
ನಮಸ್ಕಾರ. ಆಶೀರ್ವಾದ ಮಾಡ್ತಾರೆ.
ಹಾಂ ಮಾಡೇನಿ.
ಮಾಡಿ.
ಹಾಂ, ತಮ್ಮ ನಾಮಧೇಯ?
ವಿನಾಯಕರೇ.
ವಿನಾಯಕ್.
ಹಾ.
ಏನು ಕಿಸಿತಿ ತೂ, ಏನು ಮಾಡ್ತಿ?
ನೀವೇನ್ ಬೇಕಾದಿರಿ ಎಲ್ಲ ಮಾಡ್ತೇನ್ರಿ.
ನಾ ಏನು ಹೇಳ್ಬೇಕಾದ್ರೆ ಹೇಳ್ತಿ?
ಹಾ.
ಬಗಿ ನಿಂದ್ರು.
ಹೆಂಗ್ ನಿಂದಿರ್ತಾರೆ?
ಏ ಬಗ್ಗಿನಂದ್ರೆ ಗೊತ್ತಿಲ್ಲ ನಿನಗೆ.
ಹ್ಮ್
ಎಲ್ ಎಸ್ ಕುಮಾರ್ ಕಡೆ ಹೋಗಿ ಪ್ರಾಕ್ಟೀಸ್ ಕೊಡ್ತಾನ. ಇಲ್ಲ ಒಂದು ಕೆಲಸ ಮಾಡಿ, ನೀ ನಿಂಬಲ್ಲಿ ಏನು ಟ್ಯಾಲೆಂಟ್ ಐತಿ?
ನನ್ನ ಕಡೆ ರೀ, ನನ್ನ ಕಡೆ ಎಲ್ಲ ಐತ್ರಿ.
ಹಾ, ಏನೈತಿ ಅದನ್ನ ಮಾಡು.
ಇವತ್ತಿನ ದಿವಸ ಇಲ್ಲಿ ಕುಳಿತಿರ್ತಕ್ಕಂಥ
ಓ ತಮ್ಮ, ಒಂಬತ್ತು ಗಂಟೆಯಿಂದ ಹನ್ನೆರಡು ಗಂಟೆ ಮಟ್ಟ ಅದಾಗಿದೆ ಇಲ್ಲಿ. ಸುಮ್ಮ ಅವ್ರು ಯಾವ್ದು ಹೋಗೋರಿದ್ರು ಸುಮ್ಮ ಕೂತಾರ. ಯಪ್ಪ ಹಂಗಲ್ಲ, ಬೇರೆ ಏನು ಮಾಡ್ತಿ ಅದನ್ನ ಹೇಳು.
ಬೇರೆ ಪಂಚಿಂಗ್ ಡೈಲಾಗ್ ಹೇಳ್ತಾನೆ.
ಹಾ, ಪಂಚಿಂಗ್ ಡೈಲಾಗ್.
ಹಾ, ನವಾಜ್ ಇದ್ದದ ನವಾಜ್ ನವಾಜ್
ಹಾ ಹೇಳಿ ಹೇಳಿ. ಇಂಥವ್ರು ಬೇಕು. ಹಾ ಹಾ, ನವಾಜ್ ನವಾಜ್
ಅವರಪ್ಪ ಅವಾಜ್ನ.
ಅವರಪ್ಪ ಅವಾಜ, ನಿಮ್ಮಪ್ಪ ಸ್ಪೀಕರ್ ಇಲ್ಲ ನನ್ನ.
ಹಾ ಹಾ ಅಲ್ಲಿ ಬರೋಲ್ಲ.
ಹಾ ಮಾಡು ಮಾಡು,
ಪಂಚಿಂಗ್ ಡೈಲಾಗ್ ಹೇಳ
ಪಂಚಿಂಗ್ ಡೈಲಾಗ್ ಹೇಳು.
ಅಣ್ಣ.
ವಾ ಸತ್ತಿಲ್ಲೇನ ಇಲ್ಲೇ ಅದೀನಿ, ಸಾಯ್ ಹೊಡೆದಿಲ್ಲ.
ಅಲ್ಲ ಅಲ್ಲ
ಹಾ ಹೇಳು ಹೇಳು.
ಅಣ್ಣ,
ಹಾ
ಡ್ರೈವರ್ ಕೈಯಾಗಿರ್ತೈತಿ ಸ್ಟೇರಿಂಗ, ಡ್ರೈವರ್ ಕೈಯಾಗಿರ್ತೈತಿ ಸ್ಟೇರಿಂಗ, ನಿನ್ನ ಕಡೆ ಇಲ್ಲ ಡೇರಿಂಗ.
ಹೌದಾ? ಹಾ ಏನು ನಿನ್ನ ಅವನು ನಾನು ನಿಮ್ಮಲ್ಲಿ ಬಂದು ನನಗ ಡೇರಿಂಗ್ ಇಲ್ಲ ಅಂತ ಅದೇ
ಸಾರಿ ಸಾರಿ, ಮಿಸ್ಟೇಕ್ ಆಗೈತೆ.
ಏನು
ನಿನ್ನ ಕಡೆ ಏನೈತನ ಡೇರಿಂಗ.
ಒಮ್ಮೆ ಪ್ಲೇಟ್ ಚೇಂಜ್ ಮಾಡಿದೆ ಅಲ್ಲಿ. ಅದು ಇನ್ನೊಂದು ಬೇರೆ ಬೇರೆ ಬೇರೆ.
ಬೇರೆ ಅಣ್ಣ,
ಹಾ
ಇಲ್ಲಿ ನಡೆದೈತಿ ಆಡಿಷನ್, ಇಲ್ಲಿ ನಡೆದೈತಿ ಆಡಿಷನ್, ನನ್ ಮಾಡ್ಕೋರಿ ಸೆಲೆಕ್ಷನ್.
ಹಾ ಹಾ ಹೇಳಿ ಅಣ್ಣ,
ಹಾ
ಮನಿ ಮನಿ ಕೊಡ್ತಾರು ಪುತ್ರೊಟ್ಟಿ.
ಹಾಣ
ಅಣ್ಣ ಮನಿ ಮನಿ ಕೊಡ್ತಾರು ಪುತ್ರೊಟ್ಟಿ, ಏನು ಬೆಂಕಿ ಐತೆ ನಮ್ಮ ಹೊಲಟ್ಟಿ. ಅಣ್ಣ ನೀರ್ ತುಂಬಾಕ್ ಬೇಕು ಕೊಡ.
ಹಾಣ.
ಅಣ್ಣ ನೀರ್ ತುಂಬಾಕ್ ಬೇಕು ಕೊಡ, ಏನು ಕಿಸಿದು ನಿಮ್ಮ ಅವನ್
ಮಾಮ ನಾವೊಂದ.
ನಿಂದು. ಆ ಹೋಗಿ.
ಹಾ ಮಾಮ, ಹಕ್ಕಿಗೆ ಹಾಕ್ತಾರ ಕಾಳ.
ಹಾ ಹೌದು ಹೌದು.
ಮಾಮ, ಹಕ್ಕಿಗೆ ಹಾಕ್ತಾರ ಕಾಳ, ಮೀನಿಗೆ.